ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಬೆಳಗ್ಗೆ ಆರು ಗಂಟೆಗೆ ನೋಡ್ರಿ. ಈಗ ಅಂಗಳ ಕಸ ಗುಡಿಸಿ ನೀರು ಹೊಡೆದು ರಂಗೋಲಿನೂ ಹಾಕಿ ನೋಡ್ರಿ. ಈಗ ಮತ್ತೆ ಎಲ್ಲ ಕೆಲಸ ಮಾಡ್ಬೇಕ್ರಿ ಬೇಗ ಬೇಗ. ಎಲ್ಲ ಕಡೆ ಕಸ ಹುಡ್ಗೀನ್ರಿ. ಈಗ ಈಗ ಬಾಂಡೆ ತೊಳ್ಕೊಂಡು ಗ್ಯಾಸ್ ಕಟ್ಟೆ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡಿ ನೋಡ್ರಿ. ಈಗ ಈಗ ಕುಡಿಯೋಕಂತೇಳಿ ಬಿಸಿನೀರು ಕಾಸ್ಕೊಲತ್ತೀನಿ. ಬೆಳಗ್ಗೆ ಬಿಸಿನೀರು ಕುಡಿತೀವಲ್ರಿ, ಅದಕ್ಕೆ ಇನ್ನೂ ಜಳಕ ಮಾಡ್ಬೇಕ್ರಿ. ಈಗ ಈಗ ನೋಡ್ರಿ ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೇನೆ, ನೀವು ಕೂಡ ಸೂಪರಾಗಿದ್ದೀರಾ ಅನ್ಕೋತೀನಿ. ಬರ್ರಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಈಗ ನೋಡಿರಿ, ನಾಷ್ಟಕ್ಕೆ ಉಪ್ಪಿಟ್ಟು ಮಾಡತ್ತೀನಿ ರೀ. ಉಪ್ಪಿಟ್ಟು ಮಾಡಿ ಆಮ್ಯಾಗ ಏನಾರ ಅಡುಗೆ ಮಾಡ್ಬೇಕತ್ತೆ. ಈ ಬರೀ ನಾಷ್ಟ ಮಾಡತ್ತೀನಿ ರೀ. ಇವತ್ತು ಮಕ್ಕಳು ಸ್ಕೂಲ್ ರಜೆ ಅದಲ್ಲ, ಮನೆಗಾರ. ಬರ್ರಿ ನಾಷ್ಟ ಮಾಡಮ್.
ನೋಡ್ರಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ಒಣಗ್ಲಕತ್ತೀನಿ ರೀ, ಬಿಸಿಲು ಬಿದ್ದದ ಅಂಥೇಳಿ. ಪುಡಿ ಖಾರ ಖಾಲಿ ಆಗೈತ್ರಿ, ಪುಡಿ ಖಾರ ಕುಟ್ಟಿಸ್ಕೊತೇಳಿ ಮಾರ್ಕೆಟ್ನಿಂದ ಮೆಣಸಿನ್ಕಾಯಿ ತಂದು ಬಿಸಿಲಿಗೆ ಹಾಕಿ ನೋಡ್ರಿ, ತುಂಬೆಲ್ಲ ಕಡ್ದೀನಿ ರೀ. ಇಲ್ಲಿ ಹಾಗೆ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ರೀ. ಬಡ ಬಡ ನಾಷ್ಟ ಮಾಡಬೇಕು, ಬೇಗ ಚುಕ್ಕ ಊಟ ಮಾಡ್ತಾರೆ ರೀ. ಅದಕ್ಕೆ ನಾಷ್ಟ ಪಾಣೆ ಹೊಡ್ಲಿತ್ತೀನಿ ನೋಡ್ರಿ. ಉಪ್ಪಿಟ್ಟು ಮಾಡತ್ತೀನಿ ರೀ, ಪಾಣೆ ಹೊಡ್ಲಿತ್ತೀನಿ. ಪಾಣೆ ಹೊಡ್ಕೊಂಡು ರೆಡಿ ಮಾಡ್ಬೇಕು ರೀ ಈಗ ಜಲ್ದಿ ಜಲ್ದಿ. ಅವರು ಜಳಕ ಎಲ್ಲ ಆಗ್ಯದ ರೀ. ಈಗ ಎಲ್ಲರದು ನಾ ಬಟ್ಟೆ ಒಗಿಬೇಕು ರೀ, ಬಾಂಡೆ ತಿಕ್ಕಬೇಕು. ಅದಕ್ಕೆ ಬೇಗ ನಾಷ್ಟ ಮಾಡೋದಂದ್ರೆ ಕೆಲಸ ಜಲ್ದಿ ಆಗ್ತದೆ ರೀ. ಈಗ ರವೆ ಹಾಕಿ ನೋಡ್ರಿ, ಕುದೀತದ್ರಿ. ಈಗ ಇನ್ನೊಂದು ಸ್ವಲ್ಪ ನಾ ನಾಷ್ಟ ಮಾಡ್ಬೇಕು. ನಮ್ಮ ಮನೆಯವ್ರು ಸಂತಿಗೆ ಹೋದ್ರಿ.
ನೋಡ್ರಿ ಫ್ರೆಂಡ್ಸ್, ಬರ್ರಿ ಈಗ ನಾಷ್ಟ ಮಾಡತ್ತೀವ್ರಿ ನಾವು. ನಾಷ್ಟ ಮಾಡಮ್ ಬರ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಮ್ ಬರ್ರಿ.
ಬರ್ರಿ ಈಗ ನಾಷ್ಟ ಮಾಡಿ ಆಮ್ಯಾಗ ಸಿಗ್ತೀವಿ ರೀ. ನೋಡಿರಿ ಫ್ರೆಂಡ್ಸ್, ನಮ್ಮದು ನಾಷ್ಟ ಆಯ್ತು ರೀ, ಎಲ್ಲ ಆಯ್ತು ರೀ. ಈಗ ಇನ್ನೂ ಕೆಲಸ ಅದ ರೀ, ಇನ್ನೂ ಬಟ್ಟೆ ಒಗಿಬೇಕು ರೀ. ನಮ್ಮ ಮನೆಯವ್ರು ಸಂತಿಗೆ ಹೋಗ್ಯಾರಿ, ಕಣ್ಣಿ ಮಾರ್ಕೆಟ್ಗೆ ಹೋಗ್ಯಾರಿ, ತರಕಾರಿ ತರ್ತೀನಿ ಅಂತೇಳಿ. ಇನ್ನು ಮಧ್ಯಾಹ್ನ ಅಡುಗೆ ಮಾಡ್ಬೇಕು ರೀ. ಅದ್ರಾಗ ಇವತ್ತು ಭಾನುವಾರದಲ್ಲ ರೀ, ಮಕ್ಳು ಮನ್ಯಾಗ ಅದಾರ ರೀ. ಅವ್ರಿಗೋಸ್ಕರ ಏನಾರ ಸ್ಪೆಷಲ್ ಮಾಡ್ಬೇಕು ಅನ್ಕೊಂಡಿನಿ. ನೋಡಮ್ಮ, ಅವರಿಗೆ ಕೇಳಮ್ರಿ ಏನಂತಾರೆ ನೋಡಮ್ರಿ. ಇವತ್ತು ರಜೆದಲ್ಲ ಸಾಲಿ, ಅದಕ್ಕೆ ನಿಮ್ಗೆ ಏನಾರ ಸ್ಪೆಷಲ್ ಅಡುಗೆ ಮಾಡ್ಬೇಕಲ್ಲತ್ತೀನಿ, ಏನು ಮಾಡಂದ್ರಿ?
ಹ್ಮ್ ಏನ್ರ ಮಾಡು.
ಏನಂತ ಹೇಳ್ರಿ, ನೀವು ಏನು ಹೇಳ್ತೀರಿ ಅದು ಮಾಡ್ತೀನಿ.
ಹ್ಮ್ ಚಿಕನ್ ಬಿರಿಯಾನಿ ಕಬಾಬ್ ಮಾಡಿ.
ಚಿಕನ್ ಬಿರಿಯಾನಿ ಕಬಾಬ್ ಮಾಡಲಿ?
ಹ್ಮ್.
ಆಯ್ತು ಮಾಡಮ್ ಮತ್ತೆ. ನೋಡಿರಿ, ಅವ್ರಿಗೆ ಚಿಕನ್ ಬಿರಿಯಾನಿ ಕಬಾಬ್ ಬೇಕತ್ರಿ, ಅದೇ ಮಾಡ್ಬೇಕಲ್ಗತ್ತೀನಿ ರೀ. ಹೆಂಗೆ ಸಂತಿಗೆ ಹೋಗ್ಯಾರಲ್ರಿ, ಅವರಿಗೆ ಫೋನ್ ಮಾಡಿ ಹೇಳ್ತೀನಿ ರೀ ತೊಗೊಂಬ ಅಂತ. ಬರೋ ತೊಗೊಂಬರ್ತಾರೆ ರೀ. ಅಡುಗೆ ಮಾಡೋ ಟೈಮ್ನಾಗ ಸಿಗ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಅವರಿಬ್ಬರು ಹೋಮ್ವರ್ಕ್ ಮಾಡ್ಲಕತ್ತಾರೆ ರೀ. ಅವ್ರು ಹೋಮ್ವರ್ಕ್ ಮಾಡ್ತಾ ಕುಂದಿರ್ತಾರೆ ರೀ, ನಾನು ನನ್ನ ಕೆಲಸ ಮಾಡ್ತೇನೆ ರೀ. ಬಟ್ಟೆ ಒಗಿತೀನಿ ರೀ, ಬಾಂಡೆ ತಿಕ್ಬೇಕು ರೀ. ನಾನು ನನ್ನ ಕೆಲಸ ಮುಗತನ ಅವ್ರು ಹೋಮ್ವರ್ಕ್ ಮಾಡ್ತಾರೆ ರೀ. ಅವ್ರು ಹೋಮ್ವರ್ಕ್ ಆದ್ಮ್ಯಾಗ ಆಮ್ಯಾಗ ಮುಂದಿನ ಕೆಲಸ ಮಾಡೋದು ರೀ.
ನೋಡ್ರಿ ಈಗ ಬಟ್ಟೆ ಒಗ್ದೀನಿ ನೋಡ್ರಿ. ಬಾಂಡೆ ತಿಕ್ಕಿನಿ ಫಸ್ಟ್, ಬಾಂಡೆ ತಿಕ್ಕಿ ಆಮ್ಯಾಗ ಬಟ್ಟೆ ಒಗ್ದು ಹಾಕೀನಿ ರೀ. ಒಗೆದು ಒಣಗ್ಲಕತ್ತೀನಿ ನೋಡ್ರಿ. ಈಗ ಅವ್ರ ಸ್ಕೂಲ್ ಡ್ರೆಸ್ನು ಇದ್ದು ರೀ. ನಿನ್ನೆ ಒಂದು ಸ್ವಲ್ಪ ಒಗ್ದೀನಿ ರೀ, ಇವತ್ತೇನು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಇದ್ದು ರೀ. ಸಾಕ್ಸ್ ಎಲ್ಲ ಒಗೆದು ಒಣಾಕ್ಲಕತ್ತೀನಿ ನೋಡ್ರಿ. ಈಗ ಅವರು ಸಂತಿಗೆ ಹೋಗ್ಯಾರಲ್ರಿ, ಬರ್ತಾರೆ ಇನ್ನೇನು, ಅವರು ಬರೋ ಟೈಮ್ ಐತ್ರಿ. ಅವ್ರು ಬಂದ್ಮ್ಯಾಗ ಅಡುಗೆ ಮಾಡ್ಬೇಕಲ್ರಿ, ಅದಕ್ಕೆ ಬೇಗ ಬೇಗ ಒಗ್ದು ಹಾಕ್ಲಕತ್ತೀನಿ ನೋಡ್ರಿ. ಈಗ ನೋಡ್ರಿ ಅವರು ಬಂದರು ನೋಡ್ರಿ ಸಂತಿದಿಂದ. ಸಂತಿಗೆ ಹೋಗಿ ಬಂದರು ನೋಡ್ರಿ. ಈಗ ಅವರು ಎಲ್ಲ ತರಕಾರಿ ತೊಗೊಂಬಂದಾರ್ರಿ ನೋಡ್ರಿ.
ನೋಡಿರಿ ಫ್ರೆಂಡ್ಸ್, ಈಗ ಬಟ್ಟೆ ಎಲ್ಲ ಒಗ್ದೀನಿ ರೀ, ಬಾಂಡೆ ತಿಕ್ಕೈತ್ರಿ. ಈಗ ಸಂತಿಗೆ ಹೋಗಿ ಬಂದಾರಲ್ರಿ, ಏನೇನು ತಂದಾರ ತೋರಿಸ್ತೀನಿ ಬರ್ರಿ. ನೋಡಿರಿ, ಟಮಾಟಿ ತಂದಾರ್ರಿ. ಟಮಾಟಿ ನೋಡ್ರಿ ಎಷ್ಟು ಚಂದ. ಮತ್ತು ಇದು ಕ್ಯಾಬೇಜ್ ತಂದಾರ್ರಿ, ಒಂದು ಕ್ಯಾಬೇಜ್ ತಂದಾರಿ. ಮತ್ತು ಆಲೂಗಡ್ಡೆ ತಂದಾರ್ರಿ, ಬೀಟ್ರೋಟ್ ತಂದಾರ್ರಿ, ಬೆಂಡೆಕಾಯಿ ತಂದಾರ್ರಿ, ಮೆಣಸಿನ್ಕಾಯಿ ತಂದಾರ, ಉಳ್ಳಾಗಡ್ಡಿ ತಂದಿದ್ದೇವೆ ರೀ. ಮತ್ತು ಎರಡು ಆರೆಂಜ್ ತಂದಾರ್ರಿ, ನಮ್ಮ ಹುಡುಗರು ಹೇಳ್ಯಾರಿ ತೊಗೊಂಬಂದಾರ್ರಿ. ಮತ್ತು ಕೊತ್ತಂಬರಿ ಕರಿಬೇವು ತೊಗೊಂಬಂದಾರ್ರಿ. ಇದೊಂಕರ ಇದ್ರೊಳಗೆ ಸಾಸ್ವೆ, ಜೀರಿಗೆ, ಅರಿಶಿಣ, ಚಕ್ಕಿ ಮಸಾಲೆ ಅದ ರೀ ತಂದಾರ್ರಿ. ಮತ್ತು ಇನ್ನೊಂದು ಸ್ಪೆಷಲ್ ಅಂದ್ರೆ ಚಿಕನ್ ತೊಗೊಂಬಂದಾರ್ರಿ. ಹಾಗೆ ಕಬಾಬ್ ಪೌಡ್ರ್ ರೀ, ಚಿಕನ್ ಮಸಾಲ ರೀ. ಬರ್ರಿ ಈಗ ಅಡ್ಗೆ ರೆಡಿ ಮಾ ಅಡುಗೆ ಶುರು ಮಾಡಮ್ರಿ. ನೋಡಿ ಫ್ರೆಂಡ್ಸ್, ಈಗ ಚಿಕನ್ನ ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡೀನಿ ರೀ. ಇದು ಬೋನ್ಸ್ ಚಿಕನ್ ರೀ, ಇದು ಬೋನ್ಲೆಸ್ ಚಿಕನ್ ರೀ. ಇದು ಕಬಾಬ್ ಮಾಡಕ್ಕೆ ರೀ, ಇದು ಬಿರಿಯಾನಿ ಮಾಡ್ಲಿಕ್ಕೆ ರೀ. ಇದು ಒಟ್ಟು ಅರ್ಧ ಕೆ ಜಿ ಅದ ರೀ. ಇದಕ್ಕೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಈಗ ಇಲ್ಲಿ ಟಮಾಟಿ ಕೊಯ್ಕೊಂಡೇನಿ ರೀ, ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ರೀ. ಇದು ಸ್ವಲ್ಪ ಮಿಕ್ಸ್ ಮಾಡಿ ಮಿಕ್ಸರ್ ಮಾಡ್ಕೋಬೇಕು ರೀ. ಈಗ ಮೆಣ್ಸಿನ್ಕಾಯಿ ಹಾಕೀನಿ ರೀ. ಈಗ ಕೊತ್ತಂಬರಿ ಹಾಕ್ತೀನಿ ರೀ ಇದಕ್ಕೆ. ಹಿಂಗೆ ಒಂದು ಎರಡು ಎಲೆ ಕರಿಬೇವನ್ನು ಹಾಕ್ತೀನಿ ರೀ. ಇದು ಸ್ವಲ್ಪ ಮಿಕ್ಸಿಗೆ ಹಾಕೋಬೇಕು ರೀ. ಪುದೀನ ಒಂದು ಇರ್ಬೇಕಾಗಿತ್ತು ರೀ, ಪುದೀನ ಒಂದು ಸಿಕ್ಕಿಲ್ಲತ್ರಿ ಮಾರ್ಕೆಟ್ನಾಗ, ತಂದಿಲ್ಲ ರೀ. ಈಗ ಇದನ್ನು ಮಿಕ್ಸರ್ ಹಾಕೊಂಬರ್ತೀನಿ ರೀ. ನೋಡಿರಿ, ಇದು ಮಿಕ್ಸಿಗೆ ಹಾಕೊಂಬಂದೇನಿ ರೀ. ಈ ರೀತಿ ಹರ್ಕೋಬೇಕು ರೀ ಇದನ್ನು. ಈಗ ಇದಕ್ಕೆ ಮ್ಯಾರಿನೇಟ್ ಮಾಡ್ಬೇಕು ರೀ. ಈಗ ಎಲ್ಲ ಮಸಾಲೆ ಹಾಕಿ ಮಿಕ್ಸ್ ಮಾಡಿಕೊಂಡು ತೋರಿಸ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಫಸ್ಟಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ ರೀ. ಈಗ ಇದಕ್ಕೆ ಅರಿಶಿಣ ಹಾಕ್ತೇನೆ ನೋಡಿರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ಮತ್ತು ಎಷ್ಟು ಬೇಕಷ್ಟು ಖಾರ ಹಾಕ್ಕೊಳಮ್ರಿ. ಪುಡಿ ಖಾರ ಅದ ರೀ, ನೋಡ್ಕೊಂಡು ಹಾಕೊಳ್ಳೋದ್ರಿ. ಖಾರ ನಮಗೆ ಹೆಂಗೆ ಬೇಕು ಹಂಗೆ ನೋಡ್ಕೊಂಡು ಹಾಕ್ಕೊಳಮ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಮ್ರಿ ಮಿಕ್ಸ್ ಮಾಡಾಗ. ಒಂದು ಸ್ವಲ್ಪ ರೀ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ರೀ. ಮತ್ತು ಕೊತ್ತಂಬರಿ ಹಾಕ್ತೀನಿ ನೋಡಿರಿ ಸ್ವಲ್ಪನೇ. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಬೇಕು ರೀ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳೋದ್ರಿ. ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಈಗ ಇದಕ್ಕೆ ಮೇನ್ ಹಾಕ್ಬೇಕಾಗಿರೋದು ಮೊಸರು ರೀ. ಮೊಸರು ಹಾಕ್ಬೇಕು ರೀ. ಮೊಸರು ಹಾಕ್ರಿ ಬಿರಿಯಾನಿ ಸೂಪರ್ ಬರ್ತದೆ ರೀ. ಎಷ್ಟು ಬೇಕಷ್ಟು ನೋಡ್ಕೊಂಡು ಮೊಸರು ಹಾಕೊಳ್ಳೋದ್ರಿ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡೋದ್ರಿ.
ಹಾಗೆ ಇದಕ್ಕೆ ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕೊಳಮ್ರಿ. ಸ್ವಲ್ಪ ಹಾಕೊಳಮ್ರಿ. ಆಮ್ಯಾಗ ಮತ್ತು ಅನ್ನಕ್ಕೂ ಹಾಕೋಬೇಕಲ್ರಿ. ಹಾಕೊಂಡು ಮಿಕ್ಸ್ ಮಾಡಮ್ರಿ. ಚೆಂದಾಗಿ ಮಿಕ್ಸ್ ಮಾಡಿಬಿಡಮ್ರೆಲ್ಲ. ಈಗ ಇದು ಮಿಕ್ಸ್ ಆಗೈತ್ರಿ. ಈಗ ಇದು ಒಂದು ಹತ್ತು ನಿಮಿಷ ನೆನಿಲಿಕ್ಕೆ ಇಡಮ್ರಿ. ಸ್ವಲ್ಪ ನೆನಿತಂದ್ರೆ ಚಂದ ಆಗ್ತದ್ರಿ. ಇದು ಸ್ವಲ್ಪ ನೆನಿಲಿಕ್ಕೆ ಇಡಮ್ರಿ ಸೈಡಿಗೆ. ನೋಡಿ ಫ್ರೆಂಡ್ಸ್, ಈಗ ಕಬಾಬಿಗೆ ಮಿಕ್ಸ್ ಮಾಡ್ಕೊಂಡು ಇಟ್ಟಮ್ರಿ. ಯಾಕಂದ್ರೆ ಅನ್ನ ರೆಡಿ ಆಗತ್ತನ ಕಬಾಬ್ದು ಸ್ವಲ್ಪ ನೆನೀತದ ರೀ, ಕಬಾಬೂ ಚಂದ ಆತದ್ರಿ ನೆಂದ್ರೆ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನೋಡಿರಿ. ಆಮ್ಯಾಗ ಒಂದು ಸ್ವಲ್ಪ ಅರಿಶಿಣ ರೀ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಖಾರ. ಖಾರ ನೋಡಿ ಹಾಕೋರಿ, ನಮಗೆ ಎಷ್ಟು ಬೇಕಷ್ಟು ಖಾರ ತಿಂದರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಇಲ್ಲಾಂದ್ರೆ ಕಮ್ಮಿ ಮಾಡಿರಿ. ಮತ್ತು ಇದಕ್ಕೆ ಇನ್ನೊಂದು ಏನಂದ್ರೆ ಮೊಟ್ಟೆ ರೀ, ಒಂದು ಮೊಟ್ಟೆ ಹಾಕ್ಲಿಕತ್ತೀನಿ ನೋಡಿರಿ. ಮತ್ತು ಇದಕ್ಕೂ ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ತೀನಿ ರೀ. ಮತ್ತು ಇದಕ್ಕೆ ಇನ್ನೊಂದು ಏನಂದ್ರೆ ಮೇನ್ ಇಂಗ್ರೀಡಿಯೆಂಟ್ಸ್ ನೋಡಿರಿ, ಕಬಾಬ್ ಪೌಡರ್. ಕಬಾಬ್ ಪೌಡ್ರ್ ಹಾಕಿ ಮಾಡತ್ತೀನಿ ರೀ ನಾ. ಕಾರ್ನ್ಫ್ಲವರ್ ಇಲ್ಲಾಂದ್ರೂ ನಡೀತದ್ರಿ ಇದಕ್ಕೆ. ಮೈದಾ ಹಿಟ್ಟು ಕಾರ್ನ್ಫ್ಲವರ್ ಯಾವುದು ಬೇಕಾಗಿಲ್ಲ ರೀ, ಬರೀ ಕಬಾಬ್ ಪೌಡ್ರ್ ಒಂದೇ ಸಾಕು ರೀ ಕಬಾಬ್ಗೆ. ಎರಡು ಪ್ಯಾಕೆಟ್ ಹಾಕೊಂಡೇನಿ ರೀ. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡಣ ನೋಡಿರಿ. ಇದು ಮಿಕ್ಸ್ ಆಗೈತ್ರಿ. ಮಿಕ್ಸ್ ಮಾಡೀನಿ ರೀ. ಈಗ ಈಗ ಇದಕ್ಕೆ ಒಂದು ಸ್ವಲ್ಪ ಮ್ಯಾಗ ಕೊತ್ತಂಬರಿ ಹಾಕಿ ನೆನೆಲಿಕ್ಕೆ ಇಟ್ಬಿಡಮ್ರಿ. ಇದು ಏನಿಲ್ಲ ಅಂದರೂ ಒಂದು ಹಾಫ್ ಆನ್ ಅವರೇ ಇಡ್ಬೇಕು ರೀ. ಅದ್ರಾಗ ಒಂದು ಗಂಟೆ ಇಟ್ಟಂದ್ರೆ ಇನ್ನೂ ಭಾರಿ ಆಗ್ತಾವೆ ರೀ ಕಬಾಬ್ ಮಾತ್ರ. ಈಗ ಇದಕ್ಕೊಂದು ಸ್ವಲ್ಪ ನೆನೆಲಿಕ್ಕೆ ಬಿಡ್ತೀನಿ ರೀ. ಈಗ ಅನ್ನಕ್ಕೆಲ್ಲ ರೆಡಿ ಮಾಡ್ಕೊಂಡೀನಿ ನೋಡಿರಿ. ಈ ಮೆಣ್ಸಿನ್ಕಾಯಿ ಕಟ್ ಮಾಡೀನಿ, ಉಳ್ಳಾಗಡ್ಡಿ, ಟೊಮ್ಯಾಟೊ, ಹಾಗೆ ಅಲ್ಲಿ ಮಸಾಲೆ ಸ್ಪೈಸಸ್ ಐಟಮ್ಗಳು ಅವ ನೋಡಿರಿ. ಲವಂಗ, ಮೆಣಸು, ಚಕ್ಕೆ ಆಯಿತು, ಪಲಾವ್ ಎಲೆ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ. ಇಲ್ಲಿ ಚಲೋ ಅಕ್ಕಿ ತೊಗೊಂಡೀನಿ, ನಾರ್ಮಲ್ ಅಂಗಡೀಲಿ ಬರ್ತಾರೆ ಚಲೋ ಅಕ್ಕಿ ಅದು ತೊಗೊಂಡೀನಿ ರೀ. ಎರಡು ಗ್ಲಾಸ್ ಅಕ್ಕಿ ತೊಗೊಂಡೀನಿ. ಈಗ ಅನ್ನಕ್ಕೆ ರೆಡಿ ಮಾಡಮ್ ಬರ್ರಿ. ಎಷ್ಟು ಬೇಕಷ್ಟು ಎಣ್ಣೆ ಹಾಕೊಳಮ್ರಿ ನೋಡಿಕೊಂಡು. ಸ್ವಲ್ಪ ಜಾಸ್ತಿನೇ ಅದಲ್ಲ ರೀ, ಅದಕ್ಕೊಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ರೀ.
ನೋಡಿರಿ ಫ್ರೆಂಡ್ಸ್, ಎಣ್ಣೆ ಜೊತೆ ಒಂದು ಸ್ವಲ್ಪ ತುಪ್ಪ ಹಾಕೋತೀನಿ. ಜಿ ಆರ್ ಬಿ ತುಪ್ಪ ಹಾಕೊಲತ್ತೀನಿ ನೋಡಿರಿ. ಸ್ವಲ್ಪ ಸಾಕ್ರಿ, ಮ್ಯಾಗ ಒಂದು ಸ್ವಲ್ಪ ಹಾಕಂಬ್ರಿ ಅನ್ನಕ್ಕೆ. ಈಗ ಎಣ್ಣೆ ಕಾಯ್ದೈತ್ರಿ. ಇದಕ್ಕೆ ಸಾಸಿವೆ ಹಾಕ್ತೀನಿ ರೀ, ಜೊತೆಗೆ ಜೀರಿಗೆ ಹಾಕ್ತೇನೆ ರೀ. ಹಾಗೆ ಇವೆಲ್ಲ ಹಾಕೊಂಡ್ರೆ ಚಕ್ಕಿ ಮಸಾಲೆ ಏನು ಇಟ್ಕೊಂಡಿವಲ್ಲ ರೀ, ಚಕ್ಕಿ ಲವಂಗ ಎಲ್ಲ ನೋಡಿರಿ. ಜೊತೆಗೆ ಒಂದು ಏಲಕ್ಕಾಯಿನೂ ಇಟ್ಕೊಂಡೇನಿ ರೀ. ಮತ್ತು ಪಲಾವ್ ಎಲೆ ಹಾಕ್ತೇನೆ ರೀ. ಇವೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಬಿಡಮ್ರಿ. ಎಲ್ಲ ಚಟಪಟ ಸಿಡ್ಲಿಗತ್ತ ನೋಡಿರಿ. ಈಗ ಒಂದು ಸ್ವಲ್ಪ ಕರಿಬೇವು ಹಾಕಂಬ್ರಿ, ಜೊತೆಗೆ ಕೊತ್ತಂಬರಿ ರೀ. ಈಗ ಒಂದು ಸ್ವಲ್ಪ ಎಣ್ಣೆ ಫ್ರೈ ಆಗಿ ಇದೊಂದು ಸ್ವಲ್ಪ ಫ್ರೈ ಆದ್ಮ್ಯಾಗ ಏನು ಹಾಕಂಬ್ರಿ, ಅರ್ಧ ಇಟ್ಕೊಂಡಿವಲ್ರಿ ಅದನ್ನು ಹಾಕಂಬ್ರಿ. ಇದೇನು ಅರ್ಧದಲ್ರಿ, ಈಗ ಇದನ್ನು ಹಾಕೊಳಮತ್ತರಿ. ಫ್ರೈ ಆಗ್ಲತ್ತದ್ರಿ, ಇದು ಹಾಕೋತೀನಿ ನೋಡ್ರಿ. ಇದನ್ನ ಆಮ್ಯಾಗ ತೊಳೆದು ಹಾಕೊಳಮ್ರಿ. ಈಗ ಒಂದು ಸ್ವಲ್ಪ ಚಂದಾಗಿ ಎಣ್ಣೆ ಫ್ರೈ ಆಗ್ಬೇಕ್ರಿ. ಫ್ರೈ ಆಗೋವರೆಗೂ ಒಂದು ಸ್ವಲ್ಪ ಎಣ್ಣೆಗೆ ಇದು ಮಾಡಮ್ರಿ. ಇದನ್ನು ಹಸಿ ವಾಸ ಎಲ್ಲ ಹೋಗೋ ಥರ ಎಣ್ಣೆಗೆ ಫ್ರೈ ಆಯ್ತಂದ್ರೆ ಚಂದ ಆಗ್ತದ್ರಿ. ನೋಡ್ರಿ ಎಷ್ಟು ಚಂದ ಕಾಣಕತ್ತದ್ರಿ. ಇವೆಲ್ಲ ಫ್ರೈ ಆದಂಗೆ ಆದಂಗೆ ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಂಬ್ರಿ. ಈಗ ಆಲ್ರೆಡಿ ನಾವು ಚಿಕನ್ ಉಪ್ಪು ಹಾಕಿದೇವ್ರಿ, ಒಂದು ಸ್ವಲ್ಪ ನೋಡ್ಕೊಂಡು ಹಾಕಂಬ್ರಿ. ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಹಾಕಂಬ್ರಿ. ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಮ್ರಿ. ಈಗ ಇದು ಸಾಯ ಚಂದ ಫ್ರೈ ಆಗೈತ್ರಿ. ಈಗ ಇದಕ್ಕೆ ಏನು ಮಾಡಮ್ ಅಂದ್ರೆ, ಈಗ ಏನು ಚಿಕನ್ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿವಲ್ರಿ ಅದನ್ನು ಹಾಕಂಬ್ರಿ. ಈಗ ಇದನ್ನು ಇದಕ್ಕೆ ಹಾಕಂಬ್ರಿ. ಇದನ್ನು ಆಮೇಲೆ ತೊಳ್ಕೊಂಡು ಹಾಕಂಬ್ರಿ. ಈಗ ಫಸ್ಟ್ ಚಿಕನ್ ಸ್ವಲ್ಪ ಮಿಕ್ಸ್ ಮಾಡಮ್ರಿ ಇದ್ರಾಗ. ನೋಡ್ರಿ ಮಿಕ್ಸ್ ಮಾಡೇನ್ರಿ. ಈಗ ಇದು ಒಂದು ಸ್ವಲ್ಪ ಒಂದು ಕುದಿ ಬರ್ಬೇಕ್ರಿ. ಈಗ ಇದ್ರಾಗ ಬರೀ ಮಸಾಲೆ ಜೋಡಿನೇ ಕುದಿಬೇಕ್ರಿ, ನೀರೇನು ಹಾಕ್ಲಿಕ್ಕಿಲ್ರಿ. ನೋಡ್ರಿ ಎಷ್ಟು ಚಂದ ಕಾಣತ್ತೆ ನೋಡ್ರಿ. ಈಗ ಒಂದು ಸ್ವಲ್ಪ ಕುದಿಲಿ, ಕುದ್ಮ್ಯಾಗ ಅದ್ಮ್ಯಾಗ ನೀರು ಹಾಕಂಬ್ರಿ. ಅಲ್ಲಿ ತನಕ ಅಕ್ಕಿ ತೊಳ್ಕೊಂಬರ್ತೇನೆ ರೀ. ಈಗ ಇದು ಕುದ್ಲಿಗತ್ತೈತೆ ನೋಡ್ರಿ. ಈಗ ಇದಕ್ಕೆ ಏನು ಮಾಡಮಂದ್ರಿ, ಒಂದು ಸ್ವಲ್ಪ ಖಾರ ಹಾಕೊಳಮ್ರಿ. ಯಾಕಂದ್ರೆ ಅನ್ನ ಖಾರ ಬೇಕಲ್ರಿ, ಸಪ್ಪಗ ಚಂದ ಆಗಂಗಿಲ್ರಿ. ಒಂದು ಸ್ವಲ್ಪ ಖಾರ ಹಾಕ್ಕೊಂಡು ಇದನ್ನು ಹಿಂಗೆ ಮುಚ್ಚಿಟ್ಬಿಡಮ್ರಿ. ಒಂದು ಸ್ವಲ್ಪ ಅದು ಕುದೀಲಿ, ಕುದೀತಂದ್ರೆ ಮತ್ತೆ ಬೇರೆ ಆಗ್ತದೆ ರೀ.
ನೋಡಿ ಫ್ರೆಂಡ್ಸ್, ಇವೆಲ್ಲ ಎಣ್ಣೆ ಹೆಂಗೆ ಬಿಟ್ಕೊಂಡದ, ಹೆಂಗೆ ಕುದ್ಲಿಕತ್ತದ ನೋಡ್ರಿ, ಎಷ್ಟು ಚಂದ ಕಾಣತ್ತದ. ಈ ರೀತಿ ಎಣ್ಣೆ ಬಿಟ್ಕೊತದ ನೋಡ್ರಿ. ಈಗ ಒಂದು ಸ್ವಲ್ಪ ಬೆಂದಿದ ತರಕಾರಿ ಇದು. ಈ ರೀತಿ ಆದಾಗ ನೀರು ಹಾಕೊಳ್ಳೋಣ. ಈಗ ನೋಡ್ರಿ ನೀರು ಹಾಕ್ತೇನೆ ರೀ. ಇದು ನೋಡ್ರಿ ಮಿಕ್ಸರ್ ಜಾರ್ ತೊಳ್ಕೊಂಡು ಇದು ಮಸಾಲೆ ಕಲ್ಸಿದ್ನಲ್ರಿ, ಇದೆಲ್ಲ ತೊಳ್ಕೊಂಡೇನಿ ರೀ. ಇದೇ ನೀರು ಹಾಕ್ತೇನೆ ರೀ ಇದಕ್ಕೆ. ಈಗ ನೋಡ್ರಿ ಈ ಗ್ಲಾಸಿಂತ ಎರಡು ಗ್ಲಾಸ್ ಅಕ್ಕಿ ತೊಗೊಂಡೇನಿ ರೀ. ಈಗ ಇದ್ರಲ್ಲೇ ನಾಲ್ಕು ಗ್ಲಾಸ್ ನೀರು ಹಾಕ್ತೇನೆ ರೀ. ಈಗ ಆಲ್ರೆಡಿ ಎರಡು ಗ್ಲಾಸ್ ಹಾಕೀನಿ ರೀ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳೋಣ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ರೀ. ಈಗ ಎರಡು ಗ್ಲಾಸ್ ತೊಗೊಂಡೀನಿ, ನಾಲ್ಕು ಗ್ಲಾಸ್ ನೀರು ಹಾಕ್ತೇನೆ ರೀ. ನೋಡಿರಿ ಎಷ್ಟು ನೀರು ಹಾಕೀನಿ ರೀ. ಇದು ಕುದಿಬೇಕು ರೀ. ಇದು ಕುದಿದ ಟೈಮ್ನಾಗ ಕುದೀತಂದ್ರೆ ಅಕ್ಕಿ ಹಾಕಂಬ್ರಿ. ಕುದಿಯಾಗ ಅಕ್ಕಿ ತೊಳೆದು ಇಟ್ಕೊಂಡೇನಿ ರೀ. ಈಗ ಈಗ ಇದೊಂದು ಸ್ವಲ್ಪ ಮುಚ್ಚಿಡಮ್ರಿ. ಕುದಿ ಬರ್ತದೆ ರೀ. ಕುದಿ ಬತ್ತಂದ್ರೆ ಅಕ್ಕಿ ಹಾಕಂಬ್ರತ್. ಈಗ ನೋಡ್ರಿ ನಾ ಇಲ್ಲೊಂದು ಪ್ಯಾನ್ ಇಟ್ಕೊಂಡೇನಿ ರೀ. ಈಗ ಈಗ ಏನು ಮಾಡ್ತೀನಿ ಅಂದ್ರೆ ಇದೇನು ಅದಲ್ಲ ರೀ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಇದನ್ನ ಇಲ್ಲಿ ಚಂದ ಫ್ರೈ ಮಾಡ್ಕೊತೀನಿ ರೀ. ಇದನ್ನ ಇಲ್ಲಿ ಯಾಕೆ ಫ್ರೈ ಮಾಡ್ಕೊತೀನಿ ಅಂದ್ರೆ ರೀ, ಈ ರೀತಿ ಕಡೆಗೆ ಚಂದಾಗಿ ಮೆತ್ತಗೆ ಮಾಡಿಕೊಂಡು ಬಿರಿಯಾನಿ ಹಾಕ್ರೆ ಸೂಪರ್ ಆಗ್ತದೆ ರೀ ಬಿರಿಯಾನಿ. ನೋಡ್ರಿ ಈಗ ಎಣ್ಣೆ ಹಾಕೀನಿ ರೀ. ಎಣ್ಣೆ ಕಾಯ್ರಿ, ಎಣ್ಣೆ ಕಾಯ್ತಂದ್ರೆ ಈಗ ಫ್ರೈ ಮಾಡ್ಕೊತೀನಿ ರೀ. ಈಗ ನೋಡಿರಿ ಎಣ್ಣೆ ಕಾಯ್ದದ್ರಿ. ಎಣ್ಣೆ ಕಾಯ್ದಂದ್ರೆ ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ. ಮೆಣಸಿನ್ಕಾಯಿನೂ ಹಾಕ್ತೀನಿ ನೋಡ್ರಿ ಹಂಗೆ. ಈಗ ಇದು ಒಂದು ಸ್ವಲ್ಪ ಚೆಂದಾಗಿ ಫ್ರೈ ಮಾಡ್ಬೇಕು ರೀ. ಇಲ್ಲೇ ಚೆಂದಾಗಿ ಚೆಂದಾಗಿ ಫ್ರೈ ಮಾಡ್ಕೊಳಮ್ರಿ ಎಣ್ಣೆಯಾಗ. ಚೆಂದಾಗಿ ಚಂದ ಮೆತ್ತಗೆ ಮೆತ್ತಗೆ ಆಗ್ಬೇಕು ರೀ ಇವೆಲ್ಲ ಟಮಾಟಿ ಉಳ್ಳಾಗಡ್ಡಿ ಎಲ್ಲ ಇದ್ರಾಗೆ ಆ ರೀತಿ ಮೆತ್ತಗೆ ಮಾಡ್ಕೋಬೇಕು ರೀ ಇದನ್ನು ಎಣ್ಣೆಗೆ. ಇದು ಫ್ರೈ ಅಲ್ರಿ. ಈ ರೀತಿ ಮಾಡಿ ಹಾಕೊಳ್ಳೋದ್ರಿಂದ ಬಿರಿಯಾನಿ ಸೂಪರ್ ಆಗ್ತದೆ ರೀ. ಈಗ ಟೊಮೆಟೊ ಹಾಕ್ತೀನಿ ನೋಡ್ರಿ. ನೋಡ್ರಿ ಈ ರೀತಿ ಆಗ್ಯದ ನೋಡ್ರಿ. ಈಗ ಇವಕ್ಕೆ ಒಂದು ಸ್ವಲ್ಪನೇ ಉಪ್ಪು ಹಾಕೇನಿ ರೀ. ಮತ್ತು ಈಗ ಏನು ಹಾಕ್ತೀನಿ ಅಂದ್ರೆ ಈಗ ಒಂದು ಸ್ವಲ್ಪ ಮಸಾಲೆ ಹಾಕಂಬ್ರಿ. ಮತ್ತಂದ್ರೆ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಮೊಸರು ಹಾಕಂಬ್ರಿ, ಸ್ವಲ್ಪ ರೀ ಸಾಕು ಇಷ್ಟು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಮ್ರಿ ಚಂದ. ನೋಡ್ರಿ ಈಗ ಇದು ರೆಡಿ ಆಗ್ಯದ ರೀ. ಈಗ ಇದನ್ನು ಇದಕ್ಕೆ ಹಾಕಮ್ರಿ.
ಈಗ ನೋಡ್ರಿ ಹಂಗಾಗ್ಯದ್ರಿ. ಈಗ ಕುದಿ ಬರ್ಲಕತ್ತದ್ರಿ. ಇದನ್ನು ಈಗ ಇದನ್ನಷ್ಟು ಇದನ್ನು ಅಷ್ಟು ತಂದು ಅದಕ್ಕೆ ಹಾಕಂಬ್ರಿ. ಇದಕ್ಕೆ ಹಾಕ್ತೀನಿ ನೋಡ್ರಿ. ನೋಡ್ರಿ, ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ತೇನೆ ರೀ. ನೋಡ್ರಿ ಎಷ್ಟು ಚಂದ ಕಾಣಕತ್ತದ್ರಿ. ನೋಡ್ರಿ ಇದು ಕುದಿ ಹಿಡ್ದದ್ರಿ. ಈಗ ಇದಕ್ಕೆ ಅಕ್ಕಿ ಹಾಕಂಬ್ರಿ. ಅಕ್ಕಿ ಹಾಕ್ಯೇನ್ರಿ. ಇದನ್ನು ಕುದಿಲಿಕ್ಕೆ ಬಿಡಮ್ರಿ ಇನ್ನು. ಈಗ ಇದಕ್ಕೊಂದು ಸ್ವಲ್ಪ ಮಸಾಲೆ ಹಾಕ್ತೇನೆ ರೀ. ಮ್ಯಾಗ ಒಂದು ಸ್ವಲ್ಪನೇ ಮಸಾಲೆ ಸಾಕ್ರಿ. ಇದು ಒಂದು ಸ್ವಲ್ಪ ಅಕ್ಕಿ ಹಾಕೀನಿ ರೀ. ಈಗ ಅಕ್ಕಿ ಹಾಕಿದ್ಮ್ಯಾಗ ಒಂದು ಸ್ವಲ್ಪ ತಿರುಗೇನಿ ರೀ. ನೋಡಿರಿ ಹಿಂಗಾಗ್ಯದ ನೋಡ್ರಿ. ಈಗ ಇದು ಕುದಿಬೇಕಲ್ರಿ, ಒಂದು ಸ್ವಲ್ಪ ಮುಚ್ಚಿಟ್ಬಿಡಮ್ರಿ ಇದನ್ನು, ಕುದೀತದ್ರಿ. ಸ್ವಲ್ಪ ಸ್ಪೀಡ್ ಇಡ್ತೇನೆ ರೀ ಗ್ಯಾಸ. ಈಗ ಕುದೀತದ್ರಿ, ಕುದ್ಲಿಕತ್ತ ತೋರಿಸ್ತೇನೆ ರೀ ಆಮ್ಯಾಗ. ಈಗ ನೋಡ್ರಿ ಕುದ್ಲಿಕತ್ತ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಕುದ್ಲಿಕತ್ತ ನೋಡ್ರಿ. ಇದು ಹ್ಯಾಂಗದ, ಎಷ್ಟು ಮಸ್ತ್ ಕುದಿಲಿತ್ತದ ರೀ. ಇದು ಕುದೀಲಿ, ಆಮ್ಯಾಗ ತೋರು ನೋಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಕಬಾಬ್ ನೆನ್ಲಿಕ್ಕೆ ಇಟ್ಟಿದ್ನಲ್ರಿ, ನೋಡಮ್ರಿ ಹೆಂಗೆ. ವಾವ್, ನೋಡ್ರಿ ಎಷ್ಟು ಮಸ್ತ್ ಕಾಣತ್ತದ ರೀ. ನೋಡ್ರಿ ಈಗ ಇದು ನೆಂದದ್ರಿ. ಎಲ್ಲಂದ್ರೆ ಅರ್ಧ ಗಂಟೆ ಆಯ್ತು ರೀ ಈಗ ನಾ ಇದನ್ನು ಕಲಸಿಟ್ಟು. ಈಗ ಇದನ್ನು ಕಬಾಬ್ ಫ್ರೈ ಮಾಡಮ್ ಬರ್ರಿ. ಈಗ ಗ್ಯಾಸ್ ಹಚ್ತೀನಿ. ಗ್ಯಾಸ್ ಹಚ್ಚಿ ಎಣ್ಣೆ ಕಾಯ್ಲಿಕ್ಕೆ ಇಡ್ತೀನಿ ರೀ. ಎಷ್ಟು ನೋಡ್ತೀನಿ ರೀ, ಎಣ್ಣೆ ಹಾಕ್ಕೊಂತ ನೋಡಿ, ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಳಮ್ರಿ ಕಾಯ್ಲಿಕ್ಕೆ. ಈ ಎಣ್ಣೆ ಕಾಯ್ಲಿ, ಎಣ್ಣೆ ಕಾಯ್ದ ಮ್ಯಾಗ ಕಬಾಬ್ ಮಾಡಮ್ರಿ. ಎಣ್ಣೆ ಕಾಯ್ಲ್ರಿ ಈಗ. ನೋಡಿರಿ ಫ್ರೆಂಡ್ಸ್, ಈಗ ಎಣ್ಣೆ ಕಾಯ್ದದ್ರಿ. ಈಗ ಕಬಾಬ್ ಹಾಕಮ್ರಿ ಅದಕ್ಕೆ. ಲೋ ಫ್ಲೇಮ್ನಾಗ ಇಟ್ಟೆ ಕರಿಬೇಕ್ರಿ, ಅಂದ್ರೆ ಚಂದ ಆತ್ರಿ, ಇಲ್ಲಾಂದ್ರೆ ಹಸಿ ಬಿಸಿ ಆತದ್ರಿ. ಈಗ ಫ್ರೈ ಮಾಡಮ್ರಿ ಚಂದಾಗಿ. ಈ ರೀತಿ ಹಾಗೆ ಕೈ ಆಡಿಸ್ಬೇಕ್ರಿ, ಚಂದ ಆತವ್ರಿ ಕೈ ಆಡ್ಸಿದ್ರೆ. ಇಲ್ಲಾಂದ್ರೆ ಹತ್ಕೊಂಡು ಒಂದೇ ಕಡೆಗೆ ಅದಂದ್ರೆ ಕೆಳಗಡೆ ಹೊತ್ತು ಬಿಡ್ತಾವ್ರಿ.
ನೋಡ್ರಿ ಹಂಗಾಗ್ಯಾವ ನೋಡ್ರಿ. ಈಗ ಇವು ಫ್ರೈ ಆಗ್ಲಕತ್ತಾವಲ್ರಿ. ಈಗ ಇದಕ್ಕೆ ಏನು ಮಾಡ್ಬೇಕಂದ್ರೆ ರೀ, ನೋಡ್ರಿ ಇಲ್ಲಿ ಈಗ ಇದನ್ನು ಹಾಕಂಬ್ರಿ. ನೋಡ್ರಿ ಹೆಂಗೆ ಆಗ್ತದ್ರಿ. ಈ ರೀತಿ ಆಗ್ಬೇಕ್ರಿ. ಅದ್ರ ಟೇಸ್ಟ್ ಸೂಪರ್ ಆಗ್ತದ್ರಿ. ಅದು ಕರಿಬೇವು ಟೇಸ್ಟ್ ಬಿಡ್ತದ್ರಿ ಕಬಾಬಿಗೆ, ಮಸ್ತ್ ಆಗ್ತದ್ರಿ ಅದು. ನೋಡ್ರಿ ಹೆಂಗೆ ಕಾಣತ್ತಾವ್ರಿ. ನೋಡ್ರಿ ಎಷ್ಟು ಮಸ್ತ್ ಅವ ರೀ. ಇನ್ನು ಫ್ರೈ ಆಗ್ಬೇಕ್ರಿ ಅದು, ಫ್ರೈ ಅಲ್ರಿ ಅದು. ನೋಡ್ರಿ ಈಗ ಇದು ರೆಡಿ ಆಗ್ಯದ ರೀ. ನೋಡ್ರಿ ನೋಡ್ರಿ ಫ್ರೆಂಡ್ಸ್ ಹೆಂಗೆ ಕಾಣತ್ತದ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ರೀ. ಈಗ ಇದಷ್ಟು ಹಿಂಗೆ ಮಾಡ್ಕೊಂಬರ್ತೀನಿ ರೀ, ಮಾಡ್ಕೊಂಡು ತೋರಿಸ್ತೀನಿ ರೀ. ಈಗ ನೋಡ್ರಿ ಅನ್ನ ರೆಡಿ ಆಗ್ಯದ ನೋಡಮ್ರಿ. ನೋಡ್ರಿ ಹೆಂಗೆ ಕಾಣತ್ತದ್ರಿ. ಉದ್ದದ್ರಿ. ನಾವು ಸ್ವಲ್ಪ ಉಮ್ಗೈದ್ರೆ ಆಯ್ತು ರೀ. ಇದನ್ನ ಒಂದು ಸ್ವಲ್ಪ ಮಿಕ್ಸ್ ಕೊಡಮ್ರಿ. ಈಗ ಈಗ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ತುಪ್ಪ ಹಾಕಿಬಿಟ್ಟು ಒಂದು ಮಿಕ್ಸ್ ಕೊಡಮ್. ಒಂದು ಸ್ವಲ್ಪ ಮಿಕ್ಸ್ ಮಾಡಿದೆ ಅಲ್ರಿ, ಮತ್ತು ಸ್ವಲ್ಪ ಇದು ಆಗ್ತದೆ. ಈಗ ಏನು ಮಾಡಮ್ರಿ, ಈಗ ಗ್ಯಾಸ್ ಆಫ್ ಮಾಡಿ ಬರೀ ಮುಚ್ಚಳ ಮುಚ್ಚಿ ಬಿಟ್ಬಿಡಮ್ರಿ. ತಾನೇ ಸ್ವಲ್ಪ ಉಂಗೈತದ್ರಲ್ಲಿ. ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಬಿರಿಯಾನಿ ಮತ್ತು ಕಬಾಬ್ ರೆಡಿ ಆಗ್ಯದ ನೋಡ್ರಿ. ನೋಡ್ರಿ ಹೆಂಗೆ ಕಾಣತ್ತದ ರೀ, ಸೂಪರ್ ಆಗ್ಯದ ರೀ.
ಸ್ಟಾರ್ಟ್.
ಹ್ಞೂ
ಸೂಪರ್ ಸೂಪರ್
ಸೂಪರ್ ಆಗೈತಿ. ಕಬಾಬ್ ಹೆಂಗಾಗ್ಯಾವ ಹೇಳ್ರಿ.
ಕಬಾಬ ಸೂಪರ್.
ಹ್ಞೂ ಕಬಾಬ್ ತಿನ್ರಿ, ಹೆಂಗಾಗ್ಯಾವ ನೋಡ್ರಿ.
ಸೂಪರ್ ಆಗ್ಯಾವ.
ಸೂಪರ್ ಆಗ್ಯಾವ. ಈಗ ನೋಡ್ರಿ ಫ್ರೆಂಡ್ಸ್, ಅವ್ರು ಊಟ ಮಾಡ್ತಾರೆ ರೀ, ನಾನು ಊಟ ಮಾಡ್ತೀನಿ ರೀ. ಊಟ ಮಾಡಿಂದ ಮತ್ತೆ ಸಿಗ್ತೀನಿ ರೀ.
ನೋಡಿರಿ ಫ್ರೆಂಡ್ಸ್, ಈಗ ಮತ್ತೆ ಬ್ಲಾಗ್ ಶುರು ಮಾಡೇನಿ ರೀ. ಈಗ ಟೈಮ್ ಬಂದು ನಾಲ್ಕು ಗಂಟೆ ಆಗ್ಯದ ರೀ. ಈಗ ಸ್ವಲ್ಪ ಕೆಲಸ ಅದ ರೀ. ಏನು ಕೆಲಸ ಅಂತ ತೋರಿಸ್ತೀನಿ ಬರ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಇದೆಲ್ಲ ಕ್ಲೀನ್ ಮಾಡ್ಬೇಕು ನೋಡ್ರಿ. ಇದಷ್ಟು ಎಷ್ಟು ಗಲೀಜಾಗ್ಯದ ನೋಡ್ರಿ ಇಲ್ಲೆಲ್ಲ. ಒಟ್ಟು ಕ್ಲೀನ್ ಮಾಡಿದ್ರೆ ನೀಟಾಗಿ ಬಿಡ್ತದೆ ರೀ. ಇಲ್ಲಿ ಯಾರೂ ಇದ್ದಿದ್ದಿಲ್ಲಲ್ರಿ, ಅದಕ್ಕಾಗಿ ಇಷ್ಟೆಲ್ಲ ಗಲೀಜಾಗ್ಯದ ರೀ. ಇಲ್ಲಿ ನಾನು ನಮ್ಮ ಮನೆಯವ್ರು ಕ್ಲೀನ್ ಮಾಡ್ತೇವೆ ನೋಡ್ರಿ. ಒಟ್ಟು ಕ್ಲೀನಾಗಿ ಅಲ್ಲಿವರೆಗೂ ನಮಗೆ ಸಮಾಧಾನ ಆಗಲ್ಲ ರೀ. ಕ್ಲೀನ್ ಆದ್ಮ್ಯಾಗ ಚಂದ ಕಾಣ್ತದೆ ರೀ ಎಲ್ಲ. ಒಟ್ಟು ಗಲೀಜು ಭಾಳ ಆಗ್ಯಾರ, ಗಿಡದಿಂದ ಹುಲ್ಲೆಲ್ಲ ಬಿದ್ದದಲ್ರಿ, ಅದು ಗಿಡದ ಎಲೆ ಎಲ್ಲ ಬಿದ್ದು ಇಷ್ಟು ಗಲೀಜಾಗ್ಯದ ನೋಡ್ರಿ ಎಲ್ಲ.
ಈಗ ದೊಡ್ಡ ಕ್ಲೀನ್ ಮಾಡಿ ಈಗ ನೋಡಿರಿ ಈಗ ನೋಡ್ರಿ ಕೈ ಕಾಲು ಮಾರಿ ತಕೊಂಡು ದೀಪ ಹಚ್ಚೇನಿ ರೀ. ನೀ ಕೆಲಸ ಮಾಡು, ನಾವು ಪಾರ್ಕಿಗೆ ಹೋಗ್ತೀವಿ ಅಂಥೇಳಿ ಅವ್ರು ಮೂರು ಜನ ಪಾರ್ಕಿಗೆ ಹೋಗ್ಯಾರ ನೋಡ್ರಿ. ಹ್ಯಾಂಗೆ ಆಡ್ಲತ್ತಾರ ಪಾರ್ಕ್ನಾಗ ಹೋಗಿ. ಪಾರ್ಕ್ನಾಗ ಮಾತ್ರ ಸೂಪರ್ ಅವತ್ರಿ ಎಲ್ಲ. ನಾನು ಹೋಗಿಲ್ಲ ರೀ, ನಾನು ಹೋಗ್ಬೇಕ್ರಿ ಇನ್ನು. ಒಂದಿನ ಹೋಗಿ ನಿಮಗೂ ಎಲ್ಲರಿಗೂ ತೋರಿಸ್ತೇನೆ ರೀ ವಿಡಿಯೋ ಮಾಡಿ. ನೋಡ್ರಿ ಹ್ಯಾಂಗೆ ಮಾಡ್ಕತ್ತಾರೆ ರೀ ಪಾರ್ಕ್ನಾಗ. ಎಲ್ಲ ಐಟಮ್ಸ್ ಅದಾವತ್ರಿ ಅಲ್ಲಿ ಎಕ್ಸಸೈಸ್ ಮಾಡ್ಲಕ್ಕ. ಒಂದಿನ ಹೋಗಿ ತೋರಿಸ್ತೀನಿ ರೀ ನಾನು ನಿಮ್ಗೆ. ನೋಡ್ರಿ ಈಕಿ ಹ್ಯಾಂಗೆ ಮಾಡತ್ತಾಳ ನೋಡ್ರಿ.
ನೋಡಿರಿ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು ನೋಡಿರಿ. ಕ್ಲೀನಿಂಗ್ ಮಾಡೋದು ಮುಗೀತು, ಎಲ್ಲ ಮುಗೀತು ನೋಡಿರಿ. ಈಗ ಈಗ ಟೈಮ್ ಏಳುವರೆ ಆಗ್ಲತ್ತದ ರೀ. ಇಷ್ಟೊತ್ತಾಯ್ತು ನೋಡಿರಿ ಕ್ಲೀನಿಂಗ್ ಮಾಡೋದಂತೂ. ಈಗ ನಾನು ನೀರು ತೊಗೋಬೇಕ್ರಿ. ಪೈಪೆಲ್ಲ ಜೋಡಿಸಿಟ್ಟೇನಿ ರೀ ನೀರು ತೊಗೊಳಕ್ಕೆ. ಬೋರಲ್ಲಿ ಚಾಲು ಮಾಡ್ಬೇಕು ರೀ, ಎಲ್ಲ ನೀರು ತುಂಬ್ಬೇಕ್ರಿ. ಸಂಜೆ ಅಡುಗೆ ಅಂತೂ ಏನೂ ಮಾಡಂಗಿಲ್ಲ ರೀ. ಈಗ ನೀರನ್ನು ತುಂಬ್ಕೊಂಡ್ರೆ ಕೆಲಸ ಎಲ್ಲ ಮುಗೀತು ನೋಡಿರಿ. ಇಷ್ಟೊತ್ತನ ಆಯ್ತು ನೋಡ್ರಿ ಎಲ್ಲ ಕೆಲಸ, ಕ್ಲೀನಿಂಗ್ ಎಲ್ಲ ಮುಗಿತನ. ಬೆಳಿಗ್ಗೆ ತೋರಿಸ್ತೀನಿ ರೀ ನಿಮಗೆ ಎಲ್ಲ ಕ್ಲೀನ್ ಮಾಡಿದ್ದು. ಇನ್ನು ಬೆಳಗ್ಗೆ ಇನ್ನೂ ಒಂದು ಕೆಲಸ ಐತ್ರಿ. ಆ ಕೆಲಸ ಏನಂತ ಬೆಳಗ್ಗೆ ತೋರಿಸ್ತೀನಿ ರೀ ನಿಮ್ಗೆ, ಬೆಳಗ್ಗೆ ಹೇಳ್ತೀನತ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡತ್ತೀನಿ ರೀ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.